ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂಥೇಳಿ ಕೃಷ್ಣ ಭಗವಂತ ಬಹಳ ಸುಂದರವಾದಂತಹ ವಚನವನ್ನು ಈ ಜಗತ್ತಿಗೆ ನೀಡಿದ, ನಮಗೆಲ್ಲ ನೀಡಿದ. ಏನಂದ್ರೆ ಮೇಲಿಂದ ಮ್ಯಾಲ ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ, ಅಧರ್ಮವನ್ನು ಸದೆಬಡಿಲಿಕ್ಕೆ ಅನೇಕ ರೂಪಗಳನ್ನು ಧಾರಣೆ ಮಾಡಿ ನಾ ನಿಮ್ಮ ಮುಂದೆ ಬರ್ತೇನೆ ಅಂಥೇಳಿ ನಮಗೆ ಅಭಯವನ್ನು ನೀಡಿದ. ಆ ಒಂದು ಧೈರ್ಯದ ಮ್ಯಾಲೆ ನಮ್ಮ ಜೀವನ ಎಷ್ಟೋ ಸುರಳಿತವಾಗಿ ಸಾಗತೈತಿ. ಒಂದು ಆತ್ಮಸ್ಥೈರ್ಯ ಇರ್ತೈತಿ. ಏನಂದ್ರೆ ಆ ಕೃಷ್ಣ ಭಗವಂತ ಮತ್ತೆ ಹುಟ್ಟಿ ಬಂದ ನಮ್ಮನ್ನು ಉದ್ಧರಿಸ್ತಾನಲ್ಲ ಅಂಥೇಳಿ, ನಮ್ಮನ್ನು ರಕ್ಷಣೆ ಮಾಡ್ತಾನಲ್ಲ ಅಂಥೇಳಿ. ಕೃಷ್ಣ ಭಗವಂತ ಆ ಮಹಾವಿಷ್ಣುವಿನ ಎಂಟನೆಯ ಅವತಾರ. ಆ ಅವತಾರ ಅತ್ಯಂತ ವಿಶೇಷವಾದಂಥ ಅವತಾರ. ಭಕ್ತವತ್ಸಲ ಅಂತ ಕರೆದರು. ಕೃಷ್ಣ ಭಗವಂತ ಇನ್ನೂ ಒಂದು ಮಾತು ಹೇಳ್ತಾನೆ, ಏನಂದ್ರೆ ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಮ್ಯಹಂ ಅಂಥೇಳಿ. ಯಾರು ಅನನ್ಯ ಭಾವದಿಂದ ನನ್ನನ್ನು ನಂಬುತ್ತಾರ ಅವರ ಪೂರ್ಣ ಜವಾಬ್ದಾರಿಯನ್ನು, ಯೋಗಕ್ಷೇಮವನ್ನು ಸ್ವತಃ ನಾನೇ ನೋಡ್ಕೊಳ್ತೀನಿ ಅಂಥೇಳಿ ಮಾತು ಕೊಟ್ಟನು. ಅದೇ ಪ್ರಕಾರವಾಗಿ ಕೃಷ್ಣ ಭಗವಂತ ಒಂದು ಸುಂದರವಾದ ಲೀಲೆಯನ್ನು ಮಾಡ್ತಾನೆ. ಒಂದು ಸಾರಿ ಮಥುರಾ ಪಟ್ಟಣದೊಳಗೆ ತನ್ನ ತಾಯಿಯಾದಂಥ ದೇವಕಿಯ ಜೊತೆಗೆ ಕುಂತಿರ್ತಾನೆ. ದೇವಕಿ ಏನು ಹೇಳ್ತಾಳಂದ್ರೆ, ನೀನು ಹುಟ್ಟಿದ ತಕ್ಷಣ ನಿನ್ನನ್ನು ಗೋಕುಲಕ್ಕೆ ಕಳಿಸಿಕೊಟ್ಟೆ, ನಿನ್ನ ಬಾಲ್ಯ ಒಂದು ಜೀವನವನ್ನು ನೋಡಿ ಆನಂದಿಸುವಂತಹ ಭಾಗ್ಯ ನನಗೆ ಸಿಗಲಿಲ್ಲ. ಅದಕ್ಕೆ ನನಗೆ ಆ ರೂಪವನ್ನು ತೋರಿಸಿ ನನ್ನ ಒಂದು ಇಚ್ಛೆಯನ್ನು ಪೂರ್ಣ ಮಾಡು ಅಂಥೇಳಿ ದೇವಕಿ ಕೃಷ್ಣಗೆ ಹೇಳ್ತಾಳೆ. ಕೃಷ್ಣ ಭಗವಂತ ಒಂದು ಕ್ಷಣದೊಳಗೆ ಒಬ್ಬ ಪುಟ್ಟ ಬಾಲಕನಾಗಿ, ಬಾಲಕೃಷ್ಣನಾಗಿ ತನ್ನ ತಾಯಿಗೆ ದರ್ಶನವನ್ನು ನೀಡ್ತಾನೆ.
ಆ ಕೃಷ್ಣ ಭಗವಂತನ ಧರ್ಮಪತ್ನಿಯಾದಂಥ ರುಕ್ಮಿಣಿ ಮರಿಗೆ ನಿಂತ ಆ ರೂಪವನ್ನು ನೋಡಿರ್ತಾಳೆ. ರುಕ್ಮಿಣಿ ಹೇಳ್ತಾಳ, ನಿನ್ನ ತಾಯಿಯಾದಂತಹ ದೇವಕಿಗೆ ಯಾವ ರೂಪವನ್ನು ತೋರಿಸಿದಿ, ಅದೇ ರೂಪದ ಮೂರ್ತಿ ನನಗೆ ಬೇಕು ಪೂಜೆ ಮಾಡಲಿಕ್ಕೆ ಅಂತ ಕೃಷ್ಣಗೆ ಹಠ ಹಿಡಿತಾಳೆ. ಆವಾಗ ಪ್ರತ್ಯಕ್ಷ ವಿಶ್ವಕರ್ಮನನ್ನು ಕರೆಸಿ ಆ ಮೂರ್ತಿಯನ್ನು ತಯಾರು ಮಾಡಿ ಕೃಷ್ಣ ಭಗವಂತ ರುಕ್ಮಿಣಿಗೆ ಕೊಡ್ತಾನ. ಆ ರುಕ್ಮಿಣಿ ಬಹಳ ಸುಂದರವಾದಂಥ ಮೂರ್ತಿಯನ್ನು ಕಡಗೋಲು ಕೃಷ್ಣನನ್ನು ಪೂಜೆ ಮಾಡ್ತಿದ್ಲು. ಮುಂದೆ ಕಾಲಾಂತರದೊಳಗೆ ಅದೇನು ಮಥುರಾ ಪಟ್ಟಣವಿತ್ತು, ಎಲ್ಲವೂ ಸಮುದ್ರದೊಳಗೆ ಮುಳುಗಿ ಹೋತು. ಆವಾಗ ಆ ಮಲ್ಪೆ ಕಡಲಿನಲ್ಲಿ ಡೋಣಿಯೊಳಗೆ ಭಾರವನ್ನು ಹಿಡಿಲಿಕ್ಕೆ ಅಂಥೇಳಿ ಒಂದು ಕಲ್ಲು ಅಂಥೇಳಿ ತಿಳಿದು ಆ ಹಡಗಿನೊಳಗೆ ಆ ಮೂರ್ತಿಯನ್ನು ಇಟ್ಕೊಂಡಿರ್ತಾರೆ. ಯಾವಾಗ ಉಡುಪಿಯ ಸಮೀಪ ಆ ಒಂದು ಡೋಣಿ ಬರ್ತೈತಿ, ಡೋಣಿ ಮುಳುಗಾಕ ಆರಂಭ ಮಾಡ್ತೈತಿ. ಮಧ್ವಾಚಾರ್ಯರು ಆ ಡೋಣಿಯನ್ನು ರಕ್ಷಣೆ ಮಾಡ್ತಾರೆ. ಆ ಡೋಣಿ ಒಳಗಿದ್ದಂಥವರು ಇದರೊಳಗಿದ್ದಂಥ ವಜ್ರ ವೈಡೂರ್ಯಗಳು ಏನು ಬೇಕೋ ಅವೆಲ್ಲವನ್ನೂ ನೀವು ಸ್ವೀಕಾರ ಮಾಡ್ರಿ ಅಂತ ಹೇಳ್ತಾರೆ. ಆವಾಗ ಮಧ್ವಾಚಾರ್ಯರು, ನನಗೆ ಯಾವ ಸಂಪತ್ತು ವಜ್ರ ವೈಡೂರ್ಯಗಳು ಬೇಡ, ಆ ಭಾರವನ್ನು ನಿಯಂತ್ರಣ ಮಾಡಲಿಕ್ಕೆ ನೀವು ಇಟ್ಟಂತಹ ಕಲ್ಲನ್ನು ನನಗೆ ಕೊಡ್ರಿ ಅಂತ ಹೇಳ್ತಾರೆ. ಯಾವಾಗ ಆ ಕಲ್ಲು ಮಧ್ವಾಚಾರ್ಯರ ಕೈ ಸೇರ್ತದ, ಅದು ತನ್ನ ನಿಜ ರೂಪವನ್ನು ತೋರ್ಲಿಕ್ಕೆ ಆರಂಭ ಮಾಡ್ತೈತಿ. ಸಾಕ್ಷಾತ್ ರುಕ್ಮಿಣಿ ದೇವಿ ಪೂಜೆ ಮಾಡಿದಂಥ ಬಾಲಕೃಷ್ಣ ಮಧ್ವಾಚಾರ್ಯರ ಕೈಯೊಳಗೆ ಪಡುವಲ ಕಡಲ ಹಡಗದಿ ದಾಟಿ ಮಧ್ವಾಚಾರ್ಯರ ಕೈಗಳ ಸೇರಿ ಉಡುಪಿಯಲ್ಲಿ ಮನೆ ಮಾಡಿ ನಿಂತವನ ಅಂಥೇಳಿ ಕೃಷ್ಣನನ್ನು ಕೊಂಡಾಡ್ತಾರೆ. ಮಧ್ವಾಚಾರ್ಯರು ಆ ಕೃಷ್ಣ ಭಗವಂತನನ್ನು ಪುಣ್ಯಕ್ಷೇತ್ರವಾದಂಥ ಉಡುಪಿಯಲ್ಲಿ ಸ್ಥಾಪನೆ ಮಾಡಿದರು. ಆ ಕೃಷ್ಣ ಭಗವಂತ ಇವತ್ತಿನ ಮಠನೂ ಸಹಿತ ಅನೇಕ ಲೀಲೆಗಳನ್ನು ತೋರಿಸ್ತಾನೆ, ನಂಬಿದಂತಹ ಭಕ್ತರನ್ನು ಉದ್ಧರಿಸ್ತಾನೆ. ಅದನ್ನು ಅನುಭವಿಸಿ ನೋಡೋದಷ್ಟೆ. ಕನಕದಾಸರನ್ನು ದೇವಸ್ಥಾನದ ಹಿಂಭಾಗದಲ್ಲಿ ಕಟ್ಟಿ ಅವರಿಗೆ ಶಿಕ್ಷೆಯನ್ನು ಕೊಡುವಂತಹ ಸಮಯದೊಳಗೆ ಸಾಕ್ಷಾತ್ ಭಗವಂತ ತನ್ನ ಸ್ಥಳದಲ್ಲಿನ ತಿರುಗಿ ಹಿಂದೆ ಕಟ್ಟಿದಂಥ ಕನಕದಾಸರಿಗೆ ತನ್ನ ದರ್ಶನವನ್ನು ನೀಡಿ ಅವರನ್ನು ಅನುಗ್ರಹಿಸಿದ.
ಮಂತ್ರಾಲಯದ ರಾಘವೇಂದ್ರ ಮಹಾಸ್ವಾಮಿಗಳದ್ದು ಒಂದು ಸಂಕಲ್ಪ ಇರ್ತೈತಿ, ಏನಂದ್ರೆ ಉಡುಪಿಯ ಕೃಷ್ಣನ ಒಂದು ನಿಜ ರೂಪವನ್ನು ನೋಡ್ಬೇಕಂಥೇಳಿ. 353 ವರ್ಷಗಳ ಹಿಂದೆ ಬೃಂದಾವನಸ್ಥರಾಗುವ ಸಮಯದಲ್ಲಿ ಸಾಕ್ಷಾತ್ ಕೃಷ್ಣನ ಕೈ ಹಿಡಿದು ಅವರನ್ನು ಬೃಂದಾವನದಲ್ಲಿ ಕೂಡಿಸಿ ತಾನೂ ಅವರಲ್ಲಿನ ಐಕ್ಯವಾಗಿದ್ದ ಅಂತ ಹೇಳ್ಕಾರ ನಮಗೆ ಆ ಚರಿತ್ರದಲ್ಲಿ ಗೊತ್ತಾಗತೈತಿ. ಇವತ್ತಿನ ಮಟಾನೂ ಸಹಿತ ನಾವೆಲ್ಲರೂ ಆ ಕೃಷ್ಣ ಭಗವಂತನನ್ನು ಸ್ಮರಣೆ ಮಾಡಿದರೆ ನಮ್ಮೆಲ್ಲರ ಇಚ್ಛೆನೂ ಸಹಿತ ಪೂರ್ಣ ಆಗತೈತಿ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ಇವತ್ತು ಗೋಕುಲಾಷ್ಟಮಿ, ಈ ಪವಿತ್ರವಾದಂಥ ಕೃಷ್ಣ ಜನ್ಮಾಷ್ಟಮಿಯ ಪವಿತ್ರ ದಿವಸ. ಕೃಷ್ಣನ ಆಶೀರ್ವಾದ ನಮಗೆ ನಿಮಗೆ ಸದಾಕಾಲ ಇರಬೇಕು. ಸದ್ಗುರು ಸಿದ್ಧಾರೂಢರನ್ನು ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರಣಿ ನಿರವಿ ಅಂತ ಹೇಳ್ಕಾರ ಮಂಗಳಾರತಿಯನ್ನು ಮಾಡಿ ಸ್ತೋತ್ರಗೈತಾರ, ಗುಣಗಾನವನ್ನು ಮಾಡ್ತಾರೆ. ಕಲಾವತಿ ಆಯಿಯವರು ಶ್ರೀಹರಿಯ ಪರಮ ಭಕ್ತರು. ಕೃಷ್ಣನನ್ನು ಬಿಟ್ಟ ಅವರು ಯಾವ ದೇವರನ್ನೂ ಪೂಜೆ ಮಾಡಿದ್ದಿಲ್ಲ. ಕೃಷ್ಣನನ್ನು ತಮ್ಮ ಆರಾಧ್ಯ ದೇವರನ್ನಾಗಿ ಮಾಡಿಕೊಂಡು ತಮ್ಮ ಹೃದಯದಲ್ಲಿ ಸ್ಥಾಪನೆ ಮಾಡಿಕೊಂಡು ಬಿಟ್ಟಿದ್ದರು. ಕಲಾವತಿ ಆಯಿಯವರು ಕೃಷ್ಣನಲ್ಲಿ ಒಂದೇ ಪ್ರಾರ್ಥನೆ ಮಾಡ್ತಿದ್ರು, ನಿನ್ನ ಒಂದು ಸಗುಣ ರೂಪವನ್ನು ನನಗೆ ದರ್ಶನ ಮಾಡಿಸಪ್ಪ ಅಂಥೇಳಿ ವಿಶೇಷವಾಗಿ ಕಲಾವತಿ ಆಯಿಯವರು ಬೇಡ್ಕೊಳ್ತಿದ್ರು. ಯಾವಾಗ ಜೀವನದಲ್ಲಿ ಜಿಗುಪ್ಸೆಗೊಂಡು ಬದುಕಬಾರ್ದು ಅನ್ನುವಂಥ ಭಾವ ಮೂಡ್ತೈತಿ, ಆ ಸಮಯದೊಳಗೆ ಕಲಾವತಿ ಆಯಿಯವರಿಗೆ ಪ್ರಚೋದನೆ ಆಗತೈತಿ. ಏನಂದ್ರೆ ಹುಬ್ಬಳ್ಳಿಗೆ ಹೋಗಬೇಕಂತೇಳಿ. ಹುಬ್ಬಳ್ಳಿಗೆ ಬರ್ತಾರ, ಸಿದ್ಧಾರೂಢರು ಶಯನ ಮಂದಿರದ ಕಟ್ಟಿ ಮೇಲೆ ಕುಂತಿರ್ತಾರೆ. ಕಲಾವತಿ ಆಯಿ ಬಂದು ಸಿದ್ಧಾರೂಢರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರೆ. ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದಾಗ ಸಿದ್ಧಾರೂಢರು ಹೇಳ್ತಾರೋ, ಕಲಾವತಿ, ರುಕ್ಮಾಬಾಯಿ ಅಂತ ಹೆಸರಿತ್ತು ಅವ್ರದ್ದು ಅವಾಗ, ರುಕ್ಮಾಬಾಯಿ, ನಿನ್ನ ಇಚ್ಛೆ ಏನೈತಿ ಆ ಇಚ್ಛೆಯನ್ನು ಕೃಷ್ಣ ಭಗವಂತನ ಪೂರ್ಣ ಮಾಡ್ತಾನೋ ಅಂತ ಹೇಳ್ತಾರವ್ರು. ಕಲಾವತಿ ಆಯಿಯವರು ಸಾಷ್ಟಾಂಗ ನಮಸ್ಕಾರ ಮಾಡಿ ಎದ್ದು ನೋಡ್ತಾರ, ಸಾಕ್ಷಾತ್ ಸಿದ್ಧಾರೂಢರು ಕೃಷ್ಣ ಭಗವಂತನ ಆಗಿ ಕಾಣಕತ್ತಾರ. ಆವಾಗ ಕಲಾವತಿ ಆಯಿ ಗುರುವಿನ ಉಪಕಾರವನ್ನು ಹೆಂಗೆ ತೀರಿಸ್ಬೇಕಂಥೇಳಿ ಅಲ್ಲಿ ಅವರನ್ನು ಗುಣಗಾನ ಮಾಡ್ತಾರೆ. ಆಜ್ವರಿ ತುಜಾ ಮಹಿಮಾ ನೇನು ಆವಿಷ್ಯ ಗಾಲವಿಲೇ ವಾಯ, ಅತಾತವ ಕೃಪೆ ಪಾವನ ಜಾಲೋ ಸಖಯಾ ಸಿದ್ಧಾರೂಢರಾಯ. ಸಿದ್ಧಾರೂಢ ಗುರುರಾವ ಭೇಟಲಾ ಆತ ಮಜಲಾ ಭಯ ಕಸಲೆ, ಸ್ಥಿರಚರರೂಪಿ ನಟುನಿ ತೋಚಿ ಕೇಳಿ ಆನಂದೇ ಡೋಲೆ, ಯುಗಯುಗಾಂಚಿ ಸಂಗತ ಅಮಚಿ ಖಚಿತಚಿ ಮಾಜಾ ಜೀವಲಗ ಪ್ರಾಣ, ಮನೋನಿ ಸಿದ್ಧಾರೂಢ ರೂಪಧರುಣಿ ಮಮ ಹೃದಯ ಬಯಸಿಲ ಮಾಂಡುನಿ ಠಾಣ.
ಮಾನವ ವೇಷೆ ಮಾನವ ಧರ್ಮ ಮಜ ಶಿಖವಿಲಾ ತ್ವಭವಹರಾಯ ಪರೋಪರಿನಿ ಬೋಧ ಕರುಣಿ ಆಜ ಕೃತಕೃತ್ಯ ಕೇಲೆ ಸಿದ್ಧರಾಯ ಅಂತ ಹೇಳ್ಕೋತ ಬಂದು ಕಡಿಕೆ ಹೇಳ್ತಾರೆ ಏನಂದ್ರೆ, ಶ್ರೀ ಸದ್ಗುರು ಸಿದ್ಧಾರೂಢರಾಯೇ ಧಾವಿಲಿ ಮಜಲಾ ನಿಜಕೂನ ಅನುರೇಣು ಪಾಸುನಿ ಜೋ ವಿಶ್ವೀ ಸಂಚಲ ತೋಚಿ ಕೃಷ್ಣಾತು ಪರಿಪೂರ್ಣ ಅಂತ ಹೇಳ್ಕಾರ. ಸಿದ್ಧಾರೂಢರಲ್ಲಿ ಕೃಷ್ಣನನ್ನು ಕಂಡು ಗುರುಪಕಾರ ಅಂತ ಹೇಳ್ಕಾರ ಸ್ತುತಿಯನ್ನು ಮಾಡ್ತಾರೆ. ಇಷ್ಟು ದಿವಸ ನಿಜವನ್ನು ತಿಳ್ಕೊಳ್ಳಲಾರ್ದ ವ್ಯರ್ಥವಾಗಿ ನನ್ನ ಆಯುಷ್ಯವನ್ನು ಹರಣ ಮಾಡಿದೆ. ನನ್ನ ಪುಣ್ಯದ ಫಲವಾಗಿ, ಕೃಷ್ಣನ ಪೂಜೆಯ ಫಲವಾಗಿ ಸಿದ್ಧಾರೂಢರು ಪ್ರತ್ಯಕ್ಷ ಕೃಷ್ಣರಾಗಿ ನನಗೆ ದರ್ಶನವನ್ನು ಕೊಟ್ಟರು. ಜಗತ್ತಿನೊಳಗೆ ತುಂಬಿರುವಂಥ ದಿವ್ಯವಾದಂಥ ಆ ಚೈತನ್ಯ ಸಿದ್ಧಾರೂಢರ ರೂಪದಿಂದ ಮನುಷ್ಯ ರೂಪವನ್ನು ಧಾರಣೆ ಮಾಡಿ ಸಂಚಾರ ಮಾಡಕತ್ತೈತೆ ಅಂತ ಹೇಳಿ ತಿಳ್ಕೊಂಡು ಎಷ್ಟು ದುಃಖವನ್ನು ಅನುಭವಿಸಿದ್ದೆ, ಎಷ್ಟು ಕಷ್ಟವನ್ನು ಅನುಭವಿಸಿದ್ದೆ ಸದ್ಗುರುನಾಥ, ಯಾವಾಗ ನಿನ್ನ ದಿವ್ಯವಾದ ದರ್ಶನವಾಯಿತು ಅವತ್ತಿನಿಂದ ನನ್ನ ದುಃಖ ಅನ್ನೋದು ಹೋತು, ಪೂರ್ಣ ನಿಶ್ಚಿಂತಳಾದ್ಲೆಪ್ಪ, ನಿಶ್ಚಿಂತಳಾದೆ, ನೀನೇ ನನ್ನ ಪಾಲಿನ ಕೃಷ್ಣ ಅಂತ ಹೇಳ್ಕಾರ. ಸಿದ್ಧಾರೂಢ ಸದ್ಗುರುಗಳಲ್ಲಿ ಏನು ಮಾಡಿದಾರೆ ಕಲಾವತಿ ಆಯಿಯವರಂದ್ರೆ ಕೃಷ್ಣ ಭಗವಂತನನ್ನು ಕಂಡರು. ಅದಕ್ಕಾಗಿ ಸಿದ್ಧಾರೂಢರಂದ್ರೆ ಸಾಮಾನ್ಯರಲ್ಲ. ಕೃಷ್ಣ ಭಗವಂತ ಹೇಳಿದಂಗೆ ಜಗತ್ತಿನ ಅಜ್ಞಾನವನ್ನು ಕಳೀಲಿಕ್ಕೆ ಸಾಕ್ಷಾತ್ ಕೃಷ್ಣನ ಸಿದ್ಧಾರೂಢರ ರೂಪವನ್ನು ಧಾರಣೆ ಮಾಡಿಕೊಂಡು ಭೂಮಿಗೆ ಇಳಿದು ಬಂದಿದ್ದ. ಅಂತಹ ಪರಮಾತ್ಮನ ಸ್ತುತಿ ಮಾಡುವಂತಹ ಭಾಗ್ಯ ನಮಗೆ ನಿಮಗೆ ಎಲ್ಲ ಸಿಗ್ತೈತಲ್ಲ, ಇದು ನಮ್ಮ ಪೂರ್ವಜನ್ಮದ ಸುಕೃತದ ಫಲ. ಸಿದ್ಧಾರೂಢ ಅಪ್ಪುಗಳಿಗೆ 1892ನೇ ಇಸ್ವಿಯೊಳಗೆ ವಿಷ ಪ್ರಾಶನ ಆಗಿರ್ತೈತಿ. ಆವಾಗ ಸಿದ್ಧಾರೂಢ ಅಪ್ಪುಗಳ ಯಾವ್ಯಾವ ಲೀಲೆಗಳನ್ನು ತೋರಿಸಿದರು, ಕಬೀರದಾಸರು ಹೆಂಗೆ ತೀರಿ ಹೋದಂತಹ ಸಿದ್ಧಾರೂಢರನ್ನು ಮತ್ತೆ ಮರಳಿ ಕರ್ಕೊಂಡ್ರು, ಇದೆಲ್ಲ ನಾ ಹೇಳಿದೆ ನಿಮಗೆ. ಮೌನಿ ಬುವ ಅನ್ನುವಂತಹ ಉತ್ತರ ಭಾರತದ ತಪಸ್ವಿಗಳು ಒಂಟಗಾಲಿನ ಮೇಲೆ ನಿಂತು ಶಿವಲಿಂಗದ ಮುಂದೆ ಸಿದ್ಧಾರೂಢರನ್ನು ಏನು ಮಾಡಿರ್ತಾರಂತಂದ್ರೆ ವಿಶೇಷವಾಗಿ ಸ್ತುತಿ ಮಾಡಿರ್ತಾರೆ. ಅವರ ಒಂದು ಕುರಿತು ತಪಸ್ಸನ್ನು ಆಚರಣೆ ಮಾಡಿರ್ತಾರೆ ಅವರು. ಆ ಸಮಯದೊಳಗೆ ಏನಾಗ್ತೈತಿ ಅಂದ್ರೆ 3 ದಿವಸ ಅಖಂಡವಾಗಿ ಅನ್ನ ನೀರು ಇರಲಾರ್ದ ಮೌನಿ ಬುವ ತಪಸ್ಸು ಮಾಡಿರ್ತಾರೆ. ಅನೇಕ ಜನ ಅನೇಕ ಉಪಾಯಗಳನ್ನು ಮಾಡಿರ್ತಾರೆ, ಪೂಜೆಯನ್ನು ಮಾಡಿರ್ತಾರೆ, ಉಪವಾಸ ಮಾಡಿರ್ತಾರೆ, ವ್ರತಾದಿಗಳನ್ನು ಮಾಡಿರ್ತಾರೆ, ಹೋಮ ಹವನಾದಿಗಳನ್ನು ಮಾಡಿರ್ತಾರೆ. ಎದರ ಸಂಬಂಧ ಅಂದ್ರೆ ಸಿದ್ಧಾರೂಢರ ಲಗುನ ಆರಾಮಾಗಲಿ ಅಂತ ಹೇಳಿಕಾರ.
ಅದ ಒಂದು ಸಮಯದೊಳಗೆ ಅಕ್ಷಯನಾಮ ಸಂವತ್ಸರ ಅಶ್ವಿನ ಬಹುಳ ತ್ರಯೋದಶಿ ಅಥವಾ ಧನತೇಜರಸ ದಿನ ಅಂದ್ರೆ 1892ರೊಳಗೆ ನವೆಂಬರ್ ತಿಂಗಳಿನೊಳಗೆ ನೀರು ತುಂಬೋ ಹಬ್ಬ ಅಂತಾರಲ್ಲ, ನರಕ ಚತುರ್ಥಿ ಅಂದ್ರೆ ನರಕಾಸುರನನ್ನು ಸಂಹಾರ ಮಾಡಿದಂತಹ ಪುಣ್ಯ ದಿವಸ. ಆ 16,000 ರಾಜಕನ್ಯೆಯರನ್ನು ಸೆರೆಮನೆಯಿಂದ ಮುಕ್ತರನ್ನಾಗಿ ಮಾಡಿದಂಥ ಪವಿತ್ರವಾದ ದಿವಸ ಇತ್ತು. ಅವತ್ತು ಸಿದ್ಧಾರೂಢರು ಸಂಪೂರ್ಣವಾಗಿ ಆರಾಮಾಗಿ ಮೌನಿ ಬುವಾ ಏನ ಪಾಠಶಾಲೆಯ ಪಕ್ಕದಲ್ಲಿ ಅಂದ್ರೆ ಕೆರೆಯ ದಂಡಿ ಮೇಲೆ ಒಂದು ಗುಡಿಸಲದೊಳಗೆ ಶಿವನ ಮುಂದೆ ಘೋರವಾದಂಥ ಅನುಷ್ಠಾನ ಮಾಡ್ತಿರ್ತಾರೆ. ಅಲ್ಲೇ ಹೋಗಿ ಸಿದ್ಧಾರೂಢರು ಮೌನಿ ಬುವಾ ಅವರ ತಲೆ ಮೇಲೆ ಕೈ ಇಡ್ತಾರೆ. ಮೌನಿ ಬುವಾ ಅವರು ಕಣ್ಣು ತೆಗಿತಾರೆ. ಸ್ವತಃ ಸಿದ್ಧಾರೂಢರು ಆರಾಮಾಗಿ ಬಂದು ನಿಂತಾರೆ. ಆವಾಗ ಸಿದ್ಧಾರೂಢರನ್ನು ಯಾವ ರೀತಿ ಪೂಜೆ ಮಾಡಿದರೂ ಸಹಿತ ಮೌನಿ ಬುವಾ ಅವರಿಗೆ ಸಮಾಧಾನ ಆಗೋದಿಲ್ಲ. ಅವರು ಏನು ಮಾಡ್ತಾರಂದ್ರೆ, ಸದ್ಗುರುನಾಥ, ನಿನ್ನ ಒಂದು ಶಕ್ತಿ ಅಪಾರ ಐತಿ, ನಿನ್ನ ಒಂದು ಕರುಣೆಯನ್ನು ಪಡೆದಂಥ ನಾವು ಪುಣ್ಯಾತ್ಮರು ಭಾಗ್ಯವಂತರಂತೇಳಿ ತಿಳಿದು ಸಿದ್ಧಾರೂಢರನ್ನು ಅಡಿಗೆ ಮನೆಯೊಳಗೆ ಕರ್ಕೊಂಡು ಹೋಗಿ ಅವರಿಗೆ ವಿಶೇಷವಾದಂಥ ಅಭ್ಯಂಗ ಸ್ನಾನವನ್ನು ಮಾಡಿಸಿ ಅವರ ಹಣೆಗೆ ಗಂಧ ಕುಂಕುಮಾದಿಗಳನ್ನು ಹಚ್ಚಿ ತುಳಸಿ ಮಾಲೆಯನ್ನು ಅವರ ಕೊರಳೊಳಗೆ ಹಾಕಿ ಬಂಗಾರದ ಕಿರೀಟವನ್ನು ಅವರ ತಲೆ ಮೇಲಿಟ್ಟು ಅಲ್ಲೇ ಇದ್ದಂಥ ಎರಡು ನವಿಲುಗರಿಯನ್ನು ಅವರ ಕಿರೀಟದ ಮೇಲೆ ಚುಚ್ಚಿ ಮೌನಿ ಬುವಾ ಅವರು ಏನು ಮಾಡ್ತಾರಂತಂದ್ರೆ ಅಲ್ಲೇ ಇದ್ದಂತಹ ವೀಣೆಯನ್ನು ಅಂದ್ರೆ ತಂಬೂರಿಯನ್ನು ಸಿದ್ಧಾರೂಢರ ಕೊರಳೊಳಗೆ ಹಾಕಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಎದ್ದು ನಿಲ್ತಾರೆ. ನೋಡ್ತಾರೆ, ಸಿದ್ಧಾರೂಢರು ಸಿದ್ಧಾರೂಢರಾಗಿ ಕಾಣಿಸ್ವಲ್ರು. ಆ ನರಕ ಚತುರ್ಥಿಯ ಪವಿತ್ರವಾದ ದಿವಸ 1892ರೊಳಗೆ ಸಾಕ್ಷಾತ್ ಕೃಷ್ಣ ಭಗವಂತನಾಗಿ ಆ ಮೌನಿ ಬುವಾ ಅವರಿಗೆ ದರ್ಶನವನ್ನು ಮಾಡ್ಸಾಕತ್ತಾರೆ. ಅವರ ಕೊರಳೊಳಗೆ ವೀಣೆ ಇತ್ತು. ಆವಾಗ ಒಂದು ಮಾತ ಉದ್ಗಾರ ತೆಗೆದ್ರಂತ ಮೌನಿ ಬುವಾ ಏನಂದ್ರೆ, ಆ ಕೃಷ್ಣನ ಕೈಯಲ್ಲಿ ಕೊಳಲಿತ್ತು, ಈ ಕೃಷ್ಣನ ಕೈಯಲ್ಲಿ ವೀಣೆ ಐತಿ. ಆ ಕೃಷ್ಣ ಹರಿಸ್ವರೂಪನಿದ್ದ, ಈ ಕೃಷ್ಣ ಶಿವನಾಮವನ್ನು ಬೋಧಿಸ್ತಾನ. ಅದಕ್ಕಾಗಿ ಶಿವ ಮತ್ತು ಕೃಷ್ಣ ಇಬ್ಬರನ್ನೂ ನೋಡಬೇಕಂತಂದ್ರೆ ಈ ಸಿದ್ಧಾರೂಢ ಸದ್ಗುರುಗಳಲ್ಲಿನ ನೋಡಬೇಕಂತ ಹೇಳ್ಕಾರ.
ಆನಂದ ಬಾಷ್ಪಗಳನ್ನು ಸುರಿಸಿ ಸಿದ್ಧಾರೂಢರ ಪಾದಕ್ಕೆ ಮೌನಿ ಬುವ ಅವರು ಸಾಷ್ಟಾಂಗ ನಮಸ್ಕಾರ ಮಾಡಿ ಪಾದವನ್ನು ಗಟ್ಟಿಯಾಗಿ ಹಿಡಿತಾರೆ. ಆವಾಗ ಸಿದ್ಧಾರೂಢರು ತಮ್ಮ ಕೊರಳೊಳಗಿದ್ದಂಥ ಆ ವೀಣೆಯನ್ನು ಮೌನಿ ಬುವ ಅವರ ಕೊರಳೊಳಗೆ ಹಾಕ್ತಾರೆ. ಅವತ್ತಿನಿಂದ ಅಖಂಡವಾದಂತಹ ಓಂ ನಮಃ ಶಿವಾಯ ಮಹಾಮಂತ್ರ ಸಿದ್ಧಾರೂಢರ ಮಠದಲ್ಲಿ ಆರಂಭ ಆಯಿತು ಅಂಥೇಳಿ ಈ ಒಂದು ಪುಸ್ತಕದಲ್ಲಿ ಸುಂದರವಾದಂಥ ವಿವರಣೆಯನ್ನು ಕೊಡ್ತಾರೆ. ಸಿದ್ಧಾರೂಢರು ಅಲ್ಲಿ ಅಷ್ಟೇ ಅಲ್ಲದ ಉಡುಪಿಯಿಂದ ಬಂದಂತಹ ಭಕ್ತರಿಗೆ ಕೃಷ್ಣ ರೂಪದಿಂದ ದರ್ಶನವನ್ನು ನೀಡಿದರು. ಸಾಕ್ಷಾತ್ ಕೃಷ್ಣ ಭಗವಂತ ಉಡುಪಿಯ ಭಕ್ತರ ಕನಸಿನೊಳಗೆ ಹೋಗಿ ಸ್ವತಃ ನಾನು ಏನು ಮಾಡಿದ್ದೀನಿ ಅಂತಂದ್ರೆ ಮನುಷ್ಯ ಜನ್ಮವನ್ನು ತಾಳಿ ಮತ್ತು ಭೂಮಿ ಮೇಲೆ ಅವತರಿಸಿದ್ದೀನಿ, ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢನ ರೂಪದಿಂದ ಅವತರಿಸಿದ್ದೀನಿ ಅಂತ ಹೇಳ್ತಾರೆ ಅವರು. ಆ ಒಂದು ಮಾತಿನ ಮೇಲೆ ವಿಶ್ವಾಸವನ್ನು ಇಟ್ಟಂತಹ ಉಡುಪಿಯ ಭಕ್ತರು ಹುಬ್ಬಳ್ಳಿಗೆ ಬಂದ ಸಿದ್ಧಾರೂಢರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನೋಡೋ ಮಠ ಅಂದ್ರೆ ಅವರಿಗೂ ಸಹಿತ ಸಾಕ್ಷಾತ್ ಕೃಷ್ಣನಾಗಿ ಸಿದ್ಧಾರೂಢರು ದರ್ಶನವನ್ನು ಕೊಟ್ಟಿದ್ದರು ಅಂಥೇಳಿ ನಮಗೆ ಗೊತ್ತೈತಿ. ಮತ್ತು ಎಷ್ಟೋ ಜನರಿಗೆ ಭಗವದ್ಗೀತೆಯನ್ನು ಬೋಧಿಸಿದರು ಮತ್ತು ಭಾಗವತ ಪುರಾಣವನ್ನು ಸಿದ್ಧಾರೂಢರ ಮಠದಲ್ಲಿ ಸ್ವತಃ ಸಿದ್ಧಾರೂಢರನ್ನ ಆರಂಭ ಮಾಡಲಿಕ್ಕೆ ಹಚ್ಚಿದರು. ಅದಷ್ಟೇ ಅಲ್ಲದೆ ಕೃಷ್ಣನನ್ನು ಸ್ಮರಣೆ ಮಾಡಿದ್ರೂ ಅಷ್ಟೆ, ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸಿದ್ರೂ ಅಷ್ಟೆ, ಯಾವ ಮಂತ್ರದಲ್ಲಿಯೂ ಸಹಿತ ಭೇದ ಭಾವವನ್ನು ನೀವು ಎಂದೂ ಮಾಡಬೇಡ್ರಪ್ಪ ಅಂಥೇಳಿ ಸ್ವತಃ ಸಿದ್ಧಾರೂಢರನ್ನ ಭಕ್ತರಿಗೆ ಉಪದೇಶವನ್ನು ಮಾಡ್ತಿದ್ರು. ಅದಕ್ಕಾಗಿ ಇಂತಹ ಸದ್ಗುರುವನ್ನು ಪಡೆದಂಥ ನಾವೆಲ್ಲರೂ ಸಹಿತ ಪುಣ್ಯಾತ್ಮರು, ನಾವೆಲ್ಲರೂ ಸಹಿತ ಭಾಗ್ಯವಂತರು. ಕಲಾವತಿ ಆಯಿಯವರು ಎಷ್ಟು ಪುಣ್ಯವನ್ನು ಮಾಡಿರಬಹುದು. ಸ್ವತಃ ಸಿದ್ಧಾರೂಢರು ಕೃಷ್ಣನಾಗಿ ಕಂಡರು. ಉಡುಪಿಯ ಭಕ್ತರು ಎಷ್ಟು ಪುಣ್ಯವನ್ನು ಮಾಡಿರಬಹುದು. ಸ್ವತಃ ಸಿದ್ಧಾರೂಢರು ಕೃಷ್ಣನಾಗಿ ಅವರಿಗೆ ದರ್ಶನವನ್ನು ಕೊಟ್ಟರು. ಉತ್ತರ ಭಾರತದ ಮೌನಿ ಬುವ ಅವರು ಎಷ್ಟು ಪುಣ್ಯವನ್ನು ಮಾಡಿರಬಹುದು. ಸಾಕ್ಷಾತ್ ಕೃಷ್ಣನಾಗಿ ಸಿದ್ಧಾರೂಢರು ಅವರಿಗೆ ದರ್ಶನವನ್ನು ನೀಡಿದರು ಅಂದ ಮೇಲೆ ನಾವೆಲ್ಲರೂ ಸಹಿತ ಸಿದ್ಧಾರೂಢರಲ್ಲಿನ ಕೃಷ್ಣ ಭಗವಂತನನ್ನು ಕಾಣೋದು. ಸಿದ್ಧಾರೂಢಪ್ಪ, ನಮ್ಮ ಪಾಲಿನ ಕೃಷ್ಣ ನೀನ, ನಿನ್ನ ಕೃಪಾದೃಷ್ಟಿ ನಮ್ಮಲ್ಲಿ ಯಾವಾಗೂ ಇರಬೇಕು.
ನೀನು ಆ ಒಂದು ಜ್ಞಾನದ ಅಸ್ತ್ರವನ್ನು ಹಿಡಿದು ನಮ್ಮೊಳಗಿದ್ದಂಥ ಅಜ್ಞಾನ ಅನ್ನುವಂಥ ಕಂಟಿಯನ್ನು ಕಡಿದು ಹಾಕಬೇಕು ಅಂಥೇಳಿ ನಾವೆಲ್ಲರೂ ಸಹಿತ ವಿಶೇಷವಾಗಿ ಆ ಸದ್ಗುರು ಸಿದ್ಧಾರೂಢರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು ಅಂಥೇಳಿ ನನಗನಿಸ್ತೈತಿ. ಈ ಒಂದು ಪವಿತ್ರವಾದಂಥ ಶ್ರಾವಣ ಮಾಸ, ಈ ಶ್ರಾವಣ ಮಾಸದೊಳಗೆ ಕೃಷ್ಣ ಭಗವಂತ ಜನ್ಮವನ್ನು ತಾಳಿದ. ಆ ಕೃಷ್ಣ ಭಗವಂತನ ಕೃಪಾದೃಷ್ಟಿ ನಮ್ಮ ನಿಮ್ಮ ಎಲ್ಲರ ಮೇಲೂ ಇರಲಿ. ನಂಬಿದಂಥ ಭಕ್ತರನ್ನು ಓಡಿ ಬಂದು ರಕ್ಷಣೆ ಮಾಡುವಂಥ ಕಲಿಯುಗದ ಕಾಮಧೇನು ಕಲ್ಪವೃಕ್ಷವಾಗಿ ನಿಂತಿರುವಂಥ ಕೃಷ್ಣ ಭಗವಂತ, ಆ ಕೃಷ್ಣ ಭಗವಂತನ ಕೃಪಾದೃಷ್ಟಿ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ಕಲಾವತಿ ಆಯಿಯವರು ಕಣ್ಣಿಗೆ ಕಾನಾಕ ಸಿದ್ಧಾರೂಢರನ್ನು ಪೂಜೆ ಮಾಡ್ತಿದ್ದರು. ಆದ್ರೆ ಅವರಿಗೆ ಮಾತ್ರ ಯಾವಾಗಲೂ ಕೃಷ್ಣನಾಗಿನ ಸಿದ್ಧಾರೂಢರು ದರ್ಶನವನ್ನು ಕೊಟ್ಟರು. ಅದಕ್ಕಾಗಿ ನಮ್ಮ ಪಾಲಿನ ಕೃಷ್ಣ ಸದ್ಗುರು ಸಿದ್ಧಾರೂಢರ ಕೃಪಾದೃಷ್ಟಿ ಈ ಪವಿತ್ರವಾದಂಥ ಗೋಕುಲಾಷ್ಟಮಿಯ ದಿವಸ ಇರಲಿ ಅಂಥೇಳಿ ಆ ಸದ್ಗುರುವಿನ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ಈ ಒಂದು ಪವಿತ್ರವಾದಂಥ ವಿಷಯಕ್ಕೆ ಮಂಗಲವನ್ನು ಮಾಡೋಣ.